ನಮಸ್ಕಾರ ವೀಕ್ಷಕರೇ. ಕಾರು ತುಂಬಾ ಜನ ಬಳಸ್ತಾ ಇರ್ತೀವಿ. ಕಾರಲ್ಲಿ SUNROOF ಅನ್ನೋದು ಇದ್ದೇ ಇರುತ್ತೆ. ಆ SUNROOF ಅಲ್ಲಿ ಮಕ್ಕಳು ನಿಂತ್ಕೊಂಡು ಆಚೆ ನೇಚರ್ನ ಎಂಜಾಯ್ ಮಾಡ್ಲಿ ಅಂತ ಓಪನ್ ಮಾಡ್ಬಿಟ್ಬಿಡ್ತೀವಿ. ಮಕ್ಕಳು ಆ ಕಾರಲ್ಲಿ ನಿಂತ್ಕೊಂಡಿರ್ತಾರೆ. ಇದಕ್ಕೂ ಕೂಡ ಫೈನ್ ಅನ್ನೋದು ಬೀಳ್ತಾ ಇದೆ. ಈಗ ಬರ್ತಾ ಇರುವಂತ ಕಾರ್ಗಳಲ್ಲಿ ಲಕ್ಸುರಿ ಕಾರ್ಗಳನ್ನ ಬೈ ಮಾಡೋರೆ ಜಾಸ್ತಿ. ಅದರಲ್ಲಿ SUNROOF ಇರಲೇಬೇಕು ಅಂತ ಕೇಳಿ ತಗೊಳ್ತೀವಿ. SUNROOF ಇರೋದು ಮಕ್ಕಳು ನಿಂತ್ಕೊಳ್ಳೋದಕ್ಕಲ್ಲ, ದೊಡ್ಡವರು ನಿಂತ್ಕೊಳ್ಳೋದಕ್ಕಲ್ಲ. ನಾವೇನ್ ಮಾಡ್ತೀವಿ, ವಿಡಿಯೋ ಶೂಟು ಇನ್ನ ಬೇರೆ ಬೇರೆ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೊಳ್ಳೋಣ, ಫೇಸ್ಬುಕ್ ಅಲ್ಲಿ ಹಾಕೊಳ್ಳೋಣ ಅಂತ ಹೇಳಿ SUNROOF ಅಲ್ಲಿ ನಿಂತ್ಕೊಂಡು ಫೋಟೋಗಳನ್ನ ತೆಗಿಸ್ತಾ ಇರ್ತೀವಿ. ಆ ರೀತಿ ಫೋಟೋ ತೆಗಿಸುವಾಗ ಆಗುವಂತ ಅನಾಹುತಗಳಿಗೆ ಯಾರು ಜವಾಬ್ದಾರಿ ಅನ್ನೋದು ಇಲ್ಲೊಂದು ಪ್ರಶ್ನೆ ಹುಟ್ಟುತ್ತೆ. ಹೀಗೆ ಯಾರೋ ಒಬ್ರು ಮಾರತ್ತಹಳ್ಳಿನಲ್ಲಿ ಕಾರ್ ಓಡಿಸ್ಕೊಂಡು ಹೋಗುವಾಗ ಅವರ ಇಬ್ರು ಮಕ್ಕಳು ಆ ಕಾರಲ್ಲಿ ನಿಂತ್ಕೊಂಡಿದ್ದಾರೆ, SUNROOF ಅಲ್ಲಿ ಆಚೆ ನೋಡ್ತಾ ಇದ್ದಾರೆ. ಇದನ್ನ ಯಾರೋ ಒಬ್ರು ವಿಡಿಯೋ ಮಾಡಿ ಪೊಲೀಸ್ನವ್ರಿಗೆ ಟ್ಯಾಗ್ ಮಾಡಿದ್ದಾರೆ. ಏನಂತ, ಈ ರೀತಿ ಮಕ್ಕಳು ನಿಂತಿದ್ದಾರೆ, ಅದು ಹೆವಿ ಟ್ರಾಫಿಕ್ ಮಾರತಹಳ್ಳಿ ರೋಡ್ ನಲ್ಲಿ. ಈ ರೀತಿ ಟ್ರಾಫಿಕ್ ನಲ್ಲಿ ಮಕ್ಕಳು ನಿಂತಿರುವಾಗ ಸಡನ್ ಆಗಿ ಬ್ರೇಕ್ ಹೊಡೆದ್ರೆ ಮಕ್ಕಳ ಹೃದಯ ಭಾಗಕ್ಕೆ ಆ SUNROOF ಅನ್ನೋದು ಟಚ್ ಆಗುತ್ತೆ. ಹೆಚ್ಚು ಕಡಿಮೆ ಆದರೆ ಮಕ್ಕಳಿಗೆ ಅನಾಹುತಗಳಾಗುತ್ತೆ. ಇದಕ್ಕೆ ಪೇರೆಂಟ್ಸ್ ಜವಾಬ್ದಾರಿ ಇಲ್ವಾ? ಇಂಥ ಪೇರೆಂಟ್ಸ್ಗಳ ಮೇಲೆ ಏನ್ ಆಕ್ಷನ್ ತಗೋಬೇಕು ಅಂತ ಯಾರೋ ಒಬ್ರು ಟ್ಯಾಗ್ ಮಾಡಿರೋದನ್ನ ಇಟ್ಕೊಂಡು ಪೊಲೀಸ್ನವರು ಅವ್ರಿಗೆ ದಂಡ ಅನ್ನೋದನ್ನ ಹಾಕಿದ್ದಾರೆ. ಕಾರಣ ಇಷ್ಟೇ, SUNROOF ಇಂಡಿಯನ್ ರೋಡ್ಸ್ಗಲ್ಲ, ಇನ್ನ ಇಂಡಿಯಾಗಲ್ಲ ಅಂತಾನೆ ಕೆಲವೊಬ್ರು ಅಂತಾರೆ. ಕಾರಣ ನಿಮಗೂ ಗೊತ್ತಿರಬೇಕು, ಇಂಡಿಯಾದಲ್ಲಿ ಹಂಪ್ಸ್ಗಳನ್ನು ತುಂಬಾನೇ ಇರುತ್ತೆ, ಹಳ್ಳ ಗುಂಡಿ ರೋಡ್ಗಳು ಬೇಜಾನಿದಾವೆ. ಇದನ್ನ ಸರಿ ಮಾಡೋ ಕೆಲಸ ಮಾಡ್ತಾ ಇದ್ರು ಮತ್ತೆ ಮತ್ತೆ ಆಗ್ತಾನೆ ಇರುತ್ತೆ ಬಿಡಿ. ಅದನ್ನ ಬಿಟ್ರೆ ಟ್ರಾಫಿಕ್ ಅನ್ನೋದು ಕೂಡ ತುಂಬಾನೇ ಇದೆ. SUNROOF ಇರೋದು ಬೆಳಗ್ಗೆ ಹೊತ್ತು ಬಿಸಿಲು ಒಳಗಡೆ ಬೀಳ್ಲಿ ಕಾರಲ್ಲಿ ಅನ್ನೋದಕ್ಕೋಸ್ಕರ SUNROOF ಇಷ್ಟು ಫಾರಿನ್ ಕಾರ್ಗಳಲ್ಲಿ ಬಿಟ್ಟಿದ್ರು. ಅದನ್ನ ಇಂಡಿಯಾಗೂ ತಗೊಂಡ್ಬಂದ್ರು ಸಿಸ್ಟಮ್ನ. ಆದ್ರೆ ಅದನ್ನ ಬಳಸ್ಕೊಳ್ತಾ ಇರೋದು ಎಂತಕ್ಕೆ? ವಿಡಿಯೋ ಶೂಟ್ಗೆ, ಫೋಟೋ ಶೂಟ್ಗೆ, ನಮ್ಮ ಸ್ಟೈಲ್ನ ತೋರಿಸ್ಕೊಳ್ಳೋದಕ್ಕೆ, ಮಕ್ಕಳನ್ನ ಅಲ್ಲಿ ನಿಲ್ಲಿಸಿ ಫೋಟೋ ತೆಗ್ಸೋದಕ್ಕೆ, ಇನ್ನ ಮಕ್ಕಳು ಎಂಜಾಯ್ ಮಾಡೋದಕ್ಕೆ ಆ SUNROOFಗಳನ್ನ ಬಳಸ್ಕೊಳ್ತಾ ಇದ್ದೀವಿ. ಮಕ್ಕಳು ನಿಂತಿರುವಾಗ ಕಾರು ನಾವು ಯಾವುದೋ ಸ್ಪೀಡಲ್ಲಿ ಹೋಗ್ತಾ ಇರ್ತೀವಿ, ಒಂದು ಫಿಫ್ಟಿ ಸಿಕ್ಸ್ಟಿನಲ್ಲಿ ಹೋಗ್ತಾ ಇರ್ತೀವಿ, ಸಡನ್ ಆಗಿ ಏನೋ ಅಡ್ಡ ಬಂತು, ಬ್ರೇಕ್ ಹೊಡೆದ್ರೆ ಮಕ್ಕಳ ಪರಿಸ್ಥಿತಿ ಏನು, ಕತ್ತು ಅದು ಇದು ಯಾವುದೋ ಒಂದು ಮಕ್ಕಳ ಅಂಗ ಅನ್ನೋದು ಆ ಪಾರ್ಟ್ಗೆ ಟಚ್ ಆಗುತ್ತೆ, ಮೆಟಲ್ ಪಾರ್ಟ್ಗೆ ಟಚ್ ಆದ್ರೆ ಮಕ್ಕಳ ಆರೋಗ್ಯಕ್ಕೆ ಡ್ಯಾಮೇಜ್ ಆಗುತ್ತೆ. ಇದಕ್ಕೆ ಪೇರೆಂಟ್ಸೇ ಕಾರಣ ಅಲ್ವಾ? ಪೇರೆಂಟ್ಸ್ಗೆ ಇದ್ರ ಬಗ್ಗೆ ನಾಲ್ಕಾಣೆಯಷ್ಟು ಜ್ಞಾನ ಇಲ್ವಾ ಅನ್ನೋದು ಎಷ್ಟೋ ಜನರು ವಾದ ಆಗಿದ್ರು ಕೂಡ ಈಗಲೂ ಪೇರೆಂಟ್ಸ್ ಬುದ್ಧಿ ಕಲ್ತಿಲ್ಲ. ಲಕ್ಸುರಿ ಲೈಫ್ ಮಕ್ಳಿಗೆ ತೋರಿಸೋಣ ಅಂದ್ಬಿಟ್ಟು ಆ SUNROOF ಅಲ್ಲಿ ಮಕ್ಕಳನ್ನ ನಿಲ್ಲಿಸ್ತಾರೆ. ಮಕ್ಳೇನೋ ಎಂಜಾಯ್ ಮಾಡ್ತಾ ಇರುತ್ತೆ, ಅಷ್ಟೊಂದು ಗೊತ್ತಿರುತ್ತೋ ಇಲ್ವೋ, ಅದಕ್ಕೆ ಇಲ್ಲಿ ಫೈನ್ ಅನ್ನೋದು ಬಿದ್ದಿರೋದು. ಜನರಿಗೆ ನಾಗರಿಕ ಪ್ರಜ್ಞೆ ಅಂದ್ರೆ ಏನು ಅಂದ್ರೆ ಇಂಥದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೆ SUNROOF ಬೇಡ ಇಂಡಿಯನ್ ರೋಡ್ಸ್ ಅಲ್ಲಿ ಅಂತ ಅಂದ್ರು ಕೆಲವೊಬ್ರು ಬೇಕೇ ಬೇಕು ಅಂತ ಹಾಕಿಸ್ಕೊಳ್ತಾರೆ. ಹಾಕಿಸ್ಕೊಳ್ಳೋದ್ರಿಂದ ಅನಾಹುತಗಳು ಜಾಸ್ತಿ ಯಾರಿಗಾಗುತ್ತೆ, ಅವರ ಫ್ಯಾಮಿಲಿಗೆ ಆಗುತ್ತೆ. ಇದನ್ನ ತಿಳ್ಕೊಂಡಿರೋರು ಕೆಲವಷ್ಟು ಜನ ಟ್ಯಾಗ್ ಮಾಡ್ತಾ ಇರ್ತಾರೆ. ಆ ವಿಡಿಯೋಗಳನ್ನೇ ನಾವಿಲ್ಲಿ ನೋಡ್ಬೋದು. ಮಾರತಹಳ್ಳಿನಲ್ಲಿ ಹೋಗ್ತಾ ಇರುವಂತ ಈ ಕಿಯಾ ಕಾರಲ್ಲಿ ಎರಡು ಮಕ್ಕಳು, ಒಂದು ಸಣ್ಣ ಮಗು, ಒಂದು ಒಂದು ಹತ್ತು ವರ್ಷದ ಮಗು ಇರ್ಬೋದು, ಇನ್ನೊಂದೊಂದು ಐದಾರು ವರ್ಷದ ಮಗು ಇರ್ಬೋದು. ಅಲ್ಲಿ ಹೋಗ್ತಾ ಇರುವಂತ ಕಾರು ಸಡನ್ ಆಗಿ ಬ್ರೇಕ್ ಹೊಡೆದ್ರೆ ಮಗು ಒಂದು ಕತ್ತಿನ ಹೈಟ್ ಇದೆ, ಕತ್ತಿನ ಪೋರ್ಷನ್ಗೆ ಡ್ಯಾಮೇಜ್ ಆಗ್ಬೋದು, ಇಲ್ಲ ಇನ್ನೊಂದು ಮಗು ಎದೆ ಪೋರ್ಷನ್ ಡ್ಯಾಮೇಜ್ ಆಗ್ಬೋದು.
ಆಗ ಪೇರೆಂಟ್ಸೇ ಜವಾಬ್ದಾರಿ ಆದ್ರೂ ಕೂಡ ಇಲ್ಲಿ ಅವ್ರಿಗೆ ಮಕ್ಕಳ ಬಗ್ಗೆ ಜ್ಞಾನ ಇಲ್ವಾ, ಜವಾಬ್ದಾರಿ ಇಲ್ವಾ ಅಂತ ಅನ್ನಿಸುತ್ತೆ. ಅಂಥದ್ದನ್ನೇ ಯಾರೊಬ್ರು ವಿಡಿಯೋ ಮಾಡಿ ಹಾಕಿದ್ದಾರೆ. ಇದು ಪೇರೆಂಟ್ಸ್ಗೆ ಗೊತ್ತಿಲ್ವಾ? ಅದು ಇಂಥ ಟ್ರಾಫಿಕಲ್ಲಿ ಸಡನ್ ಬ್ರೇಕ್ ಹೊಡೆದ್ರೆ ಯಾವ ರೀತಿ ಇರುತ್ತೆ? ಬ್ರೈನ್ಲೆಸ್ ಸೆನ್ಸ್ಲೆಸ್ ಪೇರೆಂಟ್ಸ್ ಅಂತಲೇ ಹಾಕಿದ್ದಾರೆ. ಅಷ್ಟು ಜ್ಞಾನ ಇರಲಿ ಮಕ್ಳ ಮೇಲೆ. ಮಕ್ಳಿಗೋಸ್ಕರ ಎಲ್ಲ ಮಾಡ್ತೀವಿ, ಆದರೆ ಮಕ್ಳನ್ನ ಈ ಥರ ಕೇರ್ಲೆಸ್ ಆಗಿ ಬಿಡ್ತೀವಿ ಅಂದರೆ ಏನು ಹೇಳಬೇಕು? ಈ ಥರದ್ದು ಎಷ್ಟೋ ವಿಷಯ ನಮ್ಮ ಸುತ್ತಮುತ್ತ ನಾವೇ ಮಾಡ್ಕೊಳ್ತಾ ಇರ್ತೀವಿ. ಅಂಥದ್ದನ್ನ ಕೆಲವೊಬ್ರು ತೋರಿಸೋ ಕೆಲಸ ಮಾಡ್ತಾ ಇರ್ತಾರೆ. ಇದರಿಂದ ಬುದ್ಧಿ ಕಲಿಯೋರು ಕಲಿತಾ ಇರಬೇಕು, ಕಲಿಸೋರು ಕಲಿಸ್ತಾ ಇರಬೇಕು. ಈಗ ಪೊಲೀಸ್ನವರು ಇವರಿಗೆ ಫೈನ್ ಹಾಕಿ ಬುದ್ಧಿ ಕಲಿಸೋ ಕೆಲಸ ಮಾಡಿದ್ದಾರೆ. ಇಂಥ ವಿಷಯಗಳನ್ನ ಒಂದು ನಾಲ್ಕು ಜನ ತಿಳ್ಕೊಂಡು ನಾವು ಬೇರೆಯವ್ರಿಗೆ ತಿಳಿಸಿ ನಾವು ಬೇರೆಯವ್ರಿಗೆ ಬುದ್ಧಿ ಕಲಿಸೋ ಕೆಲಸ ಮಾಡೋಣ, ನಾವು ತಿಳ್ಕೊಳ್ಳೋ ಕೆಲಸ ಮಾಡ್ತಾ ಇರೋಣ. ಇದೇ ರೀತಿ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತಾ ಇರ್ತೀನಿ. Thank you, good bye.